ಓಂ ಗುರುಭ್ಯೋ ನಮಃ. ಬಂಧುಗಳೇ, ಇಡೀ ಜಗತ್ತಿನ ಜನರೆಲ್ಲ ಹೇಳ್ತಾರೆ ರಾವಣನನ್ನು ಪ್ರಭು ಶ್ರೀರಾಮಚಂದ್ರರೇ ಕೊಂದಿದ್ದಾರೆ ಅಂತ. ಆದರೆ ಪ್ರಭು ಶ್ರೀರಾಮಚಂದ್ರರು ಮಾತ್ರ ಸ್ವತಃ ಹೇಳುತ್ತಾರೆ ನಾನು ರಾವಣನನ್ನು ಕೊಂದಿಲ್ಲ ಅಂತ. ಮತ್ತೆ ಯಾರು ಕೊಂದ್ರು ಅಂತೀರಾ? ಕೇಳಿ, ಯಾರು ಕೊಂದ್ರು ಅಂತ ಶ್ರೀರಾಮಚಂದ್ರರು ಹೇಳುತ್ತಾರೆ. ಲಂಕಾ ವಿಜಯದ ನಂತರ ಸೀತಾಮಾತೆಯನ್ನು ಕರೆದುಕೊಂಡು ಪ್ರಭು ಶ್ರೀರಾಮಚಂದ್ರರು ಅಯೋಧ್ಯೆಗೆ ಬಂದಾಗ ಅಲ್ಲೊಬ್ಬ ಅಜ್ಜಿ ಕುಳಿತಿದ್ದಳು. ಆ ಅಜ್ಜಿ ಬಂದು ಪ್ರಭು ಶ್ರೀರಾಮಚಂದ್ರರಿಗೆ ಕೇಳ್ತಾಳೆ, ಏನು ಮಗ, ಅಷ್ಟೊಂದು ಬಲಾಢ್ಯವಾಗಿರುವಂತಹ ರಾವಣನನ್ನು ನೀನು ಹೇಗೆ ಕೊಂದೆ ಅಂತ. ಆಗ ಪ್ರಭು ಶ್ರೀರಾಮಚಂದ್ರರು ನಗುತ್ತಾ ಉತ್ತರ ಕೊಡ್ತಾರೆ, ಅಜ್ಜಿ ನಾನೆಲ್ಲಿ ಕೊಂದೆ ಅವನನ್ನ ಅಂತ. ಅದಕ್ಕೆ ಅಜ್ಜಿ ಅಂತಾಳೆ, ಮತ್ತೆ ಇಲ್ಲಿ ಜನ ಎಲ್ಲ ಹೇಳ್ತಿದೆಯಲ್ಲ ನೀನೇ ಕೊಂದೆ ಅಂತ ಅಂತಾಳೆ. ಅದಕ್ಕೆ ಶ್ರೀರಾಮಚಂದ್ರರು ಅಜ್ಜಿಗೆ ಹೇಳ್ತಾರೆ, ಖಂಡಿತ ನಾನು ಕೊಂದಿಲ್ಲ ಅಜ್ಜಿ ಅಂತ. ಅದಕ್ಕೆ ಅಜ್ಜಿ ಕೇಳ್ತಾಳೆ, ಹಾಗಾದ್ರೆ ಅವನನ್ನು ಯಾರು ಕೊಂದ್ರು? ಅದಕ್ಕೆ ಪ್ರಭು ಶ್ರೀರಾಮಚಂದ್ರರು ಏನ್ ಹೇಳ್ತಾರೆ ನೋಡಿ ಬಂಧುಗಳೇ. ಪ್ರಭು ಶ್ರೀರಾಮಚಂದ್ರರು ಹೇಳ್ತಾರೆ, ಖಂಡಿತವಾಗಿಯೂ ರಾವಣನನ್ನು ನಾನು ಕೊಂದಿಲ್ಲ ಅಜ್ಜಿ, ಅವನನ್ನು ಕೊಂದದ್ದು ಅವನಲ್ಲಿಯ ನಾ, ಅವನಲ್ಲಿಯ ನಾ ಅನ್ನುವುದೇ ಅವನನ್ನು ಕೊಂದಿದೆ ವಿನಃ ನಾನು ಕೊಂದಿಲ್ಲ ಅಜ್ಜಿ. ನೀನೇ ಹೇಳು ಅಜ್ಜಿ, ರಾವಣನಲ್ಲಿ ನಾ ಅನ್ನೋದು ಇರದೇ ಹೋಗಿದ್ರೆ ಜಗತ್ತಿನಲ್ಲಿ ಅವನನ್ನು ಸೋಲಿಸುವ ಶಕ್ತಿ ಯಾರಿಗಿತ್ತು ಅಥವಾ ಯಾರು ಅವನನ್ನ ಕೊಲ್ತಿದ್ರು ನೀನೇ ಹೇಳು. ಪ್ರಭು ಶ್ರೀರಾಮಚಂದ್ರರ ಮಾತಿಗೆ ಅಜ್ಜಿ ಮೌನವಾಗಿ ಬಿಡ್ತಾಳೆ. ಅಂದರೆ ಪ್ರಭು ಶ್ರೀರಾಮಚಂದ್ರರು ಹೇಳಿದ್ದು ಸತ್ಯ ಅಂತ ಒಪ್ಕೋತಾಳೆ. ಬಂಧುಗಳೇ, ನಾವು ತಿಳ್ಕೊಳ್ಳೋದೇನಿದೆ ಅಂದರೆ ನಮ್ಮ ಜೀವನದಲ್ಲಿ ಬರುವ ಕಷ್ಟ, ಸುಖ, ಜನ್ಮ, ಮೃತ್ಯು ಇವೆಲ್ಲವುಗಳು ನಮ್ಮ ಗುಣಗಳಿಗನುಸಾರ, ಅಂದರೆ ನಮ್ಮ ಕರ್ಮಕ್ಕನುಸಾರವಾಗಿಯೇ ಬರುತ್ತೆ ವಿನಃ ಇನ್ನೊಬ್ಬರಿಂದ ಅವು ಬರುವುದಿಲ್ಲ. ಧನ್ಯವಾದಗಳು.